Hi everyone, Namma Aduge Nimma Ruchiಗೆ ಸ್ವಾಗತ. ಇದು ನಮ್ಮೆಲ್ಲರ ಅಜ್ಜಿಯಂದರು ಮಾಡ್ತಾ ಇದ್ದಂತಹ ರುಚಿ ರುಚಿಯಾದ ದೋಸೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೊಂದು ಸಾಂಪ್ರದಾಯಿಕವಾಗಿ ಮಾಡುವಂತಹ ದೋಸೆ ರೆಸಿಪಿ. ನಿಮ್ಮ ಅಜ್ಜಿಯವರ ಹತ್ರ ಕೇಳಿ ನೋಡಿ, ಈ ದೋಸೆ ನೀವು ಮಾಡ್ತಾ ಇದ್ರಾ ಅಂತ ಕೇಳಿದರೆ ಹೌದಮ್ಮ ಮಾಡ್ತಿದ್ದೆ ಅಂತಲೇ ಹೇಳ್ತಾರೆ. ಇದಕ್ಕೆ ಉದ್ದಿನಬೇಳೆ, ಮೆಂತ್ಯ, ಮೊಸರು, ಅಡುಗೆ ಸೋಡಾ ಯಾವುದು ಕೂಡ ಬೇಡ. ಕೇವಲ ಒಂದು ಪದಾರ್ಥ ಮನೆಯಲ್ಲಿದ್ದರೆ ಸಾಕು. ಈ ದೋಸೆಯನ್ನು ನೀವು ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಗರಿ ಗರಿಯಾಗಿ ಅಥವಾ ನಿಮಗೆ ಸಾಫ್ಟ್ ದೋಸೆ ಬೇಕು ಅಂದರೆ ಸಾಫ್ಟಾಗಿ ಕೂಡ ಮಾಡ್ಕೊಳ್ಬೋದು. ವಿಡಿಯೋನ ಕೊನೆಯವರೆಗೆ ನೋಡಿ, ಈ ದೋಸೆ ಯಾವುದರಿಂದ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಮೊದಲಿಗೆ ನಾನಿಲ್ಲಿ ಒಂದೂವರೆ ಕಪ್ನಷ್ಟು ಅಕ್ಕಿ ತಗೊಂಡಿದ್ದೇನೆ. ಇಲ್ಲಿ ಒಂದು ಕಪ್ನಷ್ಟು ಅಕ್ಕಿ ನಾನು ಇಡ್ಲಿ ರೈಸ್ ಅಂತ ಬರುತ್ತಲ್ವ, ಅದನ್ನು ತಗೊಂಡಿದ್ದೇನೆ. ನೋಡ್ಬೋದು, ಇದೇ ಥರ ಇರುತ್ತೆ ಇಡ್ಲಿ ರೈಸ್. ನಂತರ ಇದು ದೋಸೆ ಅಕ್ಕಿ. ದೋಸೆ ಅಕ್ಕಿಯನ್ನು ಅರ್ಧ ಕಪ್ನಷ್ಟು ತಗೊಂಡಿದ್ದೇನೆ. ಈಗ ಒಂದು ಪಾತ್ರೆಗೆ ಈ ಇಡ್ಲಿ ರೈಸನ್ನು ಹಾಕ್ತಾ ಇದ್ದೀನಿ. ನಂತರ ಈ ದೋಸೆ ಅಕ್ಕಿಯನ್ನು ಕೂಡ ಹಾಕ್ತಾ ಇದ್ದೀನಿ. ದೋಸೆ ಅಕ್ಕಿ ಇದರಲ್ಲಿ ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ. ನಿಮ್ಮ ಮನೆಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಅಕ್ಕಿಯನ್ನು ಹಾಕೊಳ್ಳಿ. ಎರಡು ಅಕ್ಕಿಯನ್ನು ಸೇರಿಸಿ ಹಾಕ್ಬೋದು ಅಥವಾ ಒಂದೇ ಅಕ್ಕಿಯನ್ನು ಕೂಡ ಇದರಲ್ಲಿ ಯೂಸ್ ಮಾಡ್ಬೋದು. ಅಂದರೆ ದೋಸೆ ಅಕ್ಕಿಯನ್ನು ಕೂಡ ನೀವು ಯೂಸ್ ಮಾಡ್ಬೋದು ಇಡ್ಲಿ ರೈಸ್ ಇಲ್ಲ ಅಂದರೆ. ಈಗ ಫಸ್ಟ್ ಇದನ್ನು ನೀರು ಹಾಕಿ ಚೆನ್ನಾಗಿ ತೊಳ್ಕೋಬೇಕು. ಒಂದು ಮೂರರಿಂದ ನಾಲ್ಕು ಸರ್ತಿ ಚೆನ್ನಾಗಿ ತೊಳಿಬೇಕು. ಅಕ್ಕಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನಂತರ ನೀರು ಬಸಿದು ತೊಗೊಂಬಂದಿದ್ದೀನಿ. ಈಗ ಇದಕ್ಕೆ ಬೇರೆ ನೀರನ್ನು ಹಾಕಿ, ಅಂದರೆ ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕಬೇಕು. ಮುಚ್ಚಳ ಮುಚ್ಚಿ ಇದನ್ನು ಮೂರು ಗಂಟೆ ಅಥವಾ ನಾಲ್ಕು ಗಂಟೆ ನೆನೆಯಲಿಕ್ಕೆ ಬಿಡಿ. ನಾಲ್ಕು ಗಂಟೆ ನಂತರ ಅಕ್ಕಿ ಚೆನ್ನಾಗಿ ನೆಂದಿದೆ. ಇದನ್ನು ನೀವು ಬೆಳಿಗ್ಗೆನೆ ನೆನೆ ಹಾಕ್ಕೊಂಡ್ರೆ ಸಂಜೆ ಹೊತ್ತಿಗೆ ಇದು ರುಬ್ಬೋದಕ್ಕೆ ರೆಡಿ ಆಗುತ್ತೆ. ನಂತರ ಇದರ ನೀರನ್ನೆಲ್ಲ ಬಸಿದು ಬಿಟ್ಟು ಮಿಕ್ಸಿ ಜಾರಿಗೆ ಹಾಕೊಳ್ಳಿ. ಸ್ವಲ್ಪ ನೀರು ಸೇರಿಸ್ಕೊಳ್ಳಿ ರುಬ್ಬೋದಕ್ಕೆ. ನಂತರ ಒಂದು ಮುಕ್ಕಾಲು ಬೌಲ್ನಷ್ಟು ತೆಂಗಿನ ತುರಿ ಹಾಕೊಳ್ಳಿ. ಇಲ್ಲಿ ಅಕ್ಕಿ ಮತ್ತು ತೆಂಗಿನಕಾಯಿ ಮನೆಯಲ್ಲೇ ಇರುತ್ತೆ. ಇನ್ನೊಂದು ಪದಾರ್ಥ ಇದಕ್ಕೆ ಹಾಕಲಿಕ್ಕಿದೆ, ಅದು ನಾನು ಮತ್ತೆ ಹೇಳ್ತೀನಿ ಯಾವುದು ಅಂತ. ತುಂಬ ಮುಖ್ಯವಾಗಿ ಹಾಕುವಂತಹ ವಸ್ತು ಇದು. ಅದರಿಂದಾನೇ ದೋಸೆ ತುಂಬ ಮೃದುವಾಗಿ ಕೂಡ ಬರುತ್ತೆ, ಹಾಗೆಯೇ ತುಂಬಾ ರುಚಿಯಾಗಿರುತ್ತೆ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ನುಣ್ಣಗೆ ನೋಡಿ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ ನಾನು. ನಂತರ ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳಿ. ತುಂಬ ಹಿಟ್ಟು ತೆಳುವಾಗಿರಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಜಾಸ್ತಿ ನೀರು ಹಾಕಬೇಡಿ ಇದಕ್ಕೆ ರುಬ್ಬುವಾಗ. ಆಮೇಲೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಜಾಸ್ತಿ ಹಾಕಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ನಿಮಿಷ. ಈ ಥರ ಸ್ಪೂನಿಂದ ಚೆನ್ನಾಗಿ ಈಗ ಇದನ್ನು ಒಂದು ನಿಮಿಷ ಕಲಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಇದು ಹುದುಗ್ ಬರುತ್ತೆ. ನೋಡಿ, ಹಿಟ್ಟಿನ ಹದ ನೋಡ್ಕೊಳ್ಳಿ, ಇಷ್ಟಿದೆ.
ಇದನ್ನು ಈಗ ಎಂಟರಿಂದ ಹತ್ತು ಗಂಟೆ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ಅಂದರೆ ದೋಸೆ ಮಾಡುವ ಹಿಂದಿನ ದಿನ ಅಕ್ಕಿ ರುಬ್ಬಿ ರಾತ್ರಿ ಇಡಬೇಕು ಇದನ್ನು. ಮಾರನೇ ದಿನ ಬೆಳಿಗ್ಗೆ ನೀವು ದೋಸೆ ಮಾಡ್ಕೋಬಹುದು. ಮುಖ್ಯವಾದ ವಸ್ತು ಅದು ನಾಳಿನ ದಿನ ನಿಮಗೆ ಹೇಳ್ತೀನಿ ಯಾವುದು ಅಂತ. ಮಾರನೇ ದಿನ ಬೆಳಿಗ್ಗೆ ತುಂಬ ಮುಖ್ಯವಾದ ವಸ್ತು ಅಂತ ಹೇಳಿದ್ನಲ್ವ, ಅದು ಬಾಳೆಹಣ್ಣು. ನಾಲ್ಕು ಚೆನ್ನಾಗಿ ಹಣ್ಣಾಗಿರುವಂತಹ ಬಾಳೆಹಣ್ಣು ತೊಗೊಂಡಿದ್ದೀನಿ. ಇದು ಪಚ್ಚಬಾಳೆಹಣ್ಣು, ತುಂಬ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಮೀಡಿಯಂ ಗಾತ್ರದ್ದು ತೊಗೊಂಡಿದ್ದೀನಿ. ಇದರ ಸಿಪ್ಪೆಯನ್ನು ತೆಗೆದು ರುಬ್ಬಿ ಅಕ್ಕಿ ಹಿಟ್ಟಿಗೆ ಹಾಕಬೇಕು. ಹಾಗಾಗಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಒಬ್ಬೊಬ್ಬರು ಅಕ್ಕಿ ಜೊತೆ ಹಿಂದಿನ ರಾತ್ರಿನೇ ಬಾಳೆಹಣ್ಣನ್ನು ಕೂಡ ರುಬ್ಬಿ ಇಡ್ತಾರೆ. ಆ ರೀತಿ ಮಾಡೋದ್ರಿಂದ ಹಿಟ್ಟು ಜಾಸ್ತಿ ಹುಳಿ ಬರುತ್ತೆ ಮತ್ತು ಅದು ಒಂಥರ ಕಲರ್ ಚೇಂಜ್ ಆಗುತ್ತೆ, ತುಂಬ ಜಾಸ್ತಿ ಡಾರ್ಕ್ ಕಲರ್ ಬರುತ್ತೆ ದೋಸೆ. ಹಾಗಾಗಿ ನೀವು ಅದನ್ನು ಮಾರನೇ ದಿನ ಈ ಥರ ಒಂದು ಬಾಳೆಹಣ್ಣನ್ನು ರುಬ್ಬಿ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೀರು ಹಾಕದೆ ರುಬ್ಬಬೇಕು. ನೋಡಿ, ಈ ಥರ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅಕ್ಕಿ ಮತ್ತು ತೆಂಗಿನ ತುರಿ ಹಾಕಿ ರುಬ್ಬಿ ನಾವು ಹುದುಗ್ ಬರಲಿಕ್ಕೆ ಇಟ್ಟಿದ್ದೀವಲ್ವ, ತುಂಬ ಚೆನ್ನಾಗಿ ಹುದುಗ್ ಬಂದಿದೆ. ಹಾಗೆಯೇ ಇದರ ಮೇಲ್ಗಡೆ ಸ್ವಲ್ಪ ನೀರಿದ್ದರೆ ಫಸ್ಟ್ ಅದನ್ನು ತೆಗೆದುಬಿಡಿ, ಆಮೇಲೆ ಅದು ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ. ಇದು ಸ್ವಲ್ಪ ಇದ್ದಾಗಿದ್ದು ಮತ್ತೆ ಬೇಕಾಗುತ್ತೆ. ತುಂಬ ಜಾಸ್ತಿ ಏನಾದರೂ ಇದ್ದರೆ ಫಸ್ಟ್ ಅದನ್ನು ತೆಗೀರಿ. ನೋಡಿ, ಹಿಟ್ಟು ತೋರಿಸ್ತೀನಿ ನಿಮಗೆ, ತುಂಬ ಚೆನ್ನಾಗಿ ಹುದುಗ್ ಬಂದಿದೆ. ಈಗ ಇದನ್ನು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಇದಕ್ಕೆ ರುಬ್ಬಿದ ಬಾಳೆಹಣ್ಣನ್ನು ಸೇರಿಸ್ಕೋಬೇಕು. ನೋಡಿ, ಸ್ವಲ್ಪ ಹೊತ್ತಲ್ಲೇ ಇದು ಕಲರ್ ಚೇಂಜ್ ಆಗಿದೆ, ನೋಡ್ಬೋದು ನೀವಿಲ್ಲಿ. ಅದೇ ನಾವು ಹಿಂದಿನ ದಿನ ರುಬ್ಬಿ ಹಾಕಿದಾಗ ತುಂಬ ಚ ಡಾರ್ಕ್ ಕಲರ್ ಆಗುತ್ತೆ. ಹಾಗಾಗಿ ನಾವು ಇದನ್ನು ದೋಸೆ ಮಾಡುವಾಗಲೇ ಅದನ್ನು ರುಬ್ಬಿ ಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿ ಆಗುತ್ತೆ, ಕಲರೆಲ್ಲ ತುಂಬ ಚೆನ್ನಾಗಿರುತ್ತೆ ದೋಸೆದು. ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ತೆಗೆದಿಟ್ಟಿದ್ನಲ್ವ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೀರು ನೀವು ಎಕ್ಸ್ಟ್ರಾ ಬೇರೆ ಬೇಕಾದರೆ ಹಿಟ್ಟು ಎಷ್ಟು ತೆಳು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕೋಬೋದು. ದೋಸೆ ಹಿಟ್ಟಿನ ಹದಕ್ಕೆ ಇದು ಇರಬೇಕು. ನೋಡಿ, ಹಿಟ್ಟಿನ ಹದ ಈ ರೀತಿ ಇರಬೇಕು. ಈಗ ಇದರಿಂದ ನೀವು ತಕ್ಷಣವೇ ದೋಸೆ ಮಾಡ್ಕೋಬೋದು, ಅಥವಾ ಒಂದು ಒಂದು ಗಂಟೆ ಮುಚ್ಚಿಟ್ಟು ನಂತರ ದೋಸೆ ಮಾಡ್ಕೋಬೋದು. ನಾನೊಂದು ಏಳುವರೆಗೆ ಇದನ್ನು ಮಿಕ್ಸ್ ಮಾಡಿದ್ದು, ಎಂಟುವರೆಗೆ ದೋಸೆ ಹಾಕ್ತಾ ಇರೋದು. ಹಾಗಾಗಿ ಒಂದು ಗಂಟೆ ಇದನ್ನು ಹಾಗೇನೆ ಇಟ್ಟಿದ್ದೀನಿ. ನಂತರ ಈಗ ಇದಕ್ಕೊಂದು ಚಟ್ನಿ ರೆಡಿ ಮಾಡೋದು ತೋರಿಸ್ತೀನಿ ನಿಮಗೆ. ಸಣ್ಣ ಮಿಕ್ಸಿ ಜಾರಿಗೆ ಒಂದೂವರೆ ಹಿಡಿಯಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೀನಿ. ನಿಮಗೆ ಚಟ್ನಿ ಎಷ್ಟು ಬೇಕು ಅದನ್ನು ನೋಡಿಕೊಂಡು ನೀವು ತೆಂಗಿನ ತುರಿಯನ್ನು ಹಾಕೊಳ್ಳಿ.
ನಂತರ ಎರಡು ಒಣಮೆಣಸಿನಕಾಯಿ, ಒಂದು ಸಣ್ಣ ತುಂಡು ಶುಂಠಿ ಹಾಕ್ತಾ ಇದ್ದೀನಿ. ಈ ದೋಸೆ ಒಂದು ಲೈಟಾಗಿ ಸಿಹಿ ಇರುತ್ತೆ, ಹಾಗಾಗಿ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ. ನಂತರ ಒಂದು ಸ್ವಲ್ಪ ಹುಣಸೆ ಹಣ್ಣು ಇಷ್ಟೇ ಇಷ್ಟು ಹಾಕ್ತಾ ಇದ್ದೀನಿ. ಇವಿಷ್ಟನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ರುಬ್ಬಲು ಬೇಕಾಗುವಷ್ಟು ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಇದನ್ನು ನುಣ್ಣಗೆ ರುಬ್ಬಿ ಆದಮೇಲೆ ಇದಕ್ಕೊಂದು ಒಗ್ಗರಣೆ ಹಾಕಿದ್ದೀನಿ ನಾನು. ಉದ್ದಿನಬೇಳೆ, ಸಾಸಿವೆ, ಎಣ್ಣೆ ಈ ಮೂರನ್ನು ಹಾಕಿಬಿಟ್ಟು ಒಂದು ಒಗ್ಗರಣೆಯನ್ನು ಹಾಕಿದ್ದೀನಿ. ಆ ವಿಡಿಯೋ ಮಿಸ್ ಆಗಿದೆ ಆಯಿತಾ. ನಂತರ ಕಾವಲಿಯನ್ನು ಒಲೆ ಮೇಲಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ಎಣ್ಣೆ ಹಚ್ಚಿಬಿಟ್ಟು ನೀವು ದೋಸೆ ಹಾಕೋಬೋದು, ಆದರೆ ಸ್ವಲ್ಪ ನೀರು ಸಿಂಪಡಿಸ್ಬಿಟ್ಟು ಮಾಡಿದರೆ ಕಲರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಅದನ್ನು ಒರೆಸ್ಬಿಟ್ಟು ನಂತರ ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ತೆಳ್ಳಗೆ ಮಾಡುವಂತಹ ದೋಸೆ ಆಗಿರೋದ್ರಿಂದ ಆ ರೀತಿ ಮಾಡ್ತಾ ಇದ್ದೀನಿ. ದಪ್ಪ ದೋಸೆ ಆದರೆ ನೀವು ಎಣ್ಣೆ ಹಚ್ಚಿ ಹಾಗೇನೆ ದೋಸೆಯನ್ನು ಹಾಕೊಳ್ಳಿ. ಈಗ ನೋಡಿ ದೋಸೆ ಎಷ್ಟು ಕಣ್ಣು ಕಣ್ಣು ಬಿದ್ದು ಸೂಪರಾಗಿ ಬಂದಿದೆ. ಹಾಗೆಯೇ ತುಂಬ ಗರಿ ಗರಿಯಾಗಿ ಕೂಡ ಇದು ಬರುತ್ತೆ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳಿ. ನೋಡಿ ದೋಸೆ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಗರಿ ಗರಿಯಾಗಿ ಬಂದಿದೆ. ಹಾಗೆಯೇ ಕಲರ್ ನೋಡಿದರೆ ನೋಡಿ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಸೂಪರಾಗಿ ಬಂದಿದೆ. ಹಾಗೆಯೇ ಬಾಳೆಹಣ್ಣಿನ ಘಮ ಘಮ ಅಂತ ಮನೆಯಲ್ಲೆಲ್ಲ ಹರಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ದೋಸೆ. ಈಗ ಇನ್ನೊಂದು ನಿಮಗೆ ದಪ್ಪ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ, ದಪ್ಪ ದೋಸೆ ಯಾವ ರೀತಿ ಬರುತ್ತೆ ಅಂತ. ಎಣ್ಣೆ ಹಚ್ಚಿ ಒಂದು ಸೌಟಷ್ಟು ಹಿಟ್ಟನ್ನು ಹಾಕಿಬಿಟ್ಟು ಈ ರೀತಿ ಸ್ವಲ್ಪ ಅದನ್ನು ಸ್ಪ್ರೆಡ್ ಮಾಡ್ಕೋಬೋದು ಅಥವಾ ದಪ್ಪ ಹಾಗೇನೆ ಬಿಡ್ಬೋದು. ಒಂಚೂರು ಅದನ್ನು ಸ್ಪ್ರೆಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಿದ್ದು ಸಾಫ್ಟಾಗಿ ಬರುತ್ತೆ ದೋಸೆ. ನೋಡಿ ಸೂಪರಾಗಿ ಬಂದಿದೆ ಅಲ್ವಾ, ಒಳ್ಳೆ ಬಂದ್ ದೋಸೆ ಥರ ಕಾಣ್ತಾ ಇದೆ. ಮೇಲ್ಗಡೆ ಎಣ್ಣೆ ಹಾಕಿ ಅದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳಿ. ನಂತರ ಅದನ್ನು ಈ ರೀತಿ ತಿರುಗಿಸಿ ಹಾಕಿ ಕೂಡ ನೀವು ಬೇಯಿಸ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಅದ್ಭುತವಾದ ದೋಸೆ ಅಂತಲೇ ಹೇಳ್ಬೋದು. ಬೆಲ್ಲ ಹಾಕದೇ ಇದ್ರೂ ಒಂದು ರೀತಿ ಒಂದು ಲೈಟಾಗಿ ಸ್ವೀಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಗರಿ ಗರಿಯಾಗಿ ತಿನ್ನಲಿಕ್ಕೆ ಇಷ್ಟಪಡುವವರು ಕೂಡ ಗರಿಗರಿಯಾಗಿ ಮಾಡಿಕೊಂಡು ತಿನ್ಬೋದು, ತುಂಬ ಗರಿಗರಿಯಾಗಿ ಬರುತ್ತೆ. ಶುಂಠಿ ಹಾಕಿ ಇದಕ್ಕೆ ಚಟ್ನಿ ಮಾಡಿದಾಗ ಈ ದೋಸೆ ಸ್ವಲ್ಪ ಲೈಟಾಗಿ ಸ್ವೀಟ್ ಇರುತ್ತಲ್ವ, ಆ ಚಟ್ನಿ ಸ್ವಲ್ಪ ಖಾರ ಇರುತ್ತೆ, ಆ ಕಾಂಬಿನೇಷನ್ ಇಷ್ಟ ಆಗುತ್ತೆ ನನಗೆ. ಹಾಗೇನೆ ತುಪ್ಪ ಹಾಕ್ಕೊಂಡು ನಾನು ತಿನ್ನಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಮನೆಯಲ್ಲಿ ಸ್ವಲ್ಪ ಖಾರ ಯಾರಿಗೆ ಬೇಕು ಅಂತ ಅನ್ನೋರಿಗೆ ಶುಂಠಿ ಚಟ್ನಿ ಮಾಡಿದ್ದೀನಿ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್. Thank you.